ನಮಸ್ತೆ ಗೆಳೆಯರೆ, ನಾನು ನಿಮ್ಮ ವಿ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ 2016 ಇದರ ಅನ್ವಯ ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿಗಳನ್ನು ಹೇಗೆ ರಚನೆ ಮಾಡ್ಬೋದಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇದು ಬಹಳ ಮುಖ್ಯವಾಗಿ ನಮ್ಮ ಸರಕಾರಿ ಶಾಲೆ ಇರ್ಬೋದು ಅಥವಾ ಇತರ ಖಾಸಗಿ ಶಾಲೆ ಕೂಡ ಇರ್ಬೋದು. ಇದು ಅಲ್ಲಿರುವ SDMC ಅಧ್ಯಕ್ಷರು, ಸದಸ್ಯರು ಇರ್ಬೋದು, ಖಾಸಗಿ ಶಾಲೆ ಆದರೆ ಅಲ್ಲಿನ ಆಡಳಿತ ಮಂಡಳಿ ಇರ್ಬೋದು. ಸೊ ಇದರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಈ ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ನೀತಿಯನ್ನು ರಚಿಸಲು ಕೂಡ ಕ್ರಮವಹಿಸಬೇಕಾಗ್ತದೆ. ಬಹಳ ಮುಖ್ಯವಾಗಿ ಸರಕಾರಿ ಶಾಲೆಯ ಮುಖ್ಯ ಶಿಕ್ಷಕರು ಇರ್ಬೋದು, ಅಲ್ಲಿನ ಸಹ ಶಿಕ್ಷಕರು ಇರ್ಬೋದು, ಹಾಗೆಯೇ SDMC ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೆ ಸರ್ವ ಸದಸ್ಯರು ಇದರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಈಗಾಗಲೇ ನಾನು ಒಂದು ಮಾದರಿಯಾಗಿ ಒಂದು ಮಕ್ಕಳ ರಕ್ಷಣಾ ನೀತಿ ಶಾಲೆಯಲ್ಲಿ ಹೇಗೆ ಇರಬೇಕಂತ ಒಂದು ಮಾಡಿದ್ದೇನೆ. ಅದರ ಬಗ್ಗೆ ನೀವು ಈ ಒಂದು ವಿಡಿಯೋದಲ್ಲಿ ನೀವು ಸ್ಪಷ್ಟವಾಗಿ ತಿಳ್ಕೊಳ್ಬೋದು. ಸೊ ಹಾಗೆ ಮಾಡಬೇಕಂತ ಇಲ್ಲ ನಿಮ್ಮ ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿ ನಾನೀಗ ಹೇಗೆ ಮಾಡಿದ್ದೇನೆ. ಸೊ ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕೂಡ ನೀವು ಮಾಡ್ಬೋದು ನಿಮ್ಮ ನಿಮ್ಮ ಶಾಲೆಗೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ. ಸೊ ನೇರವಾಗಿ ನಾವು ಮಕ್ಕಳ ರಕ್ಷಣಾ ನೀತಿ ಹೇಗೆ ಮಾಡುವುದಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದಂತೆ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ 2016ರ ಅನ್ವಯ ರೂಪಿಸಲಾದ ಮಕ್ಕಳ ರಕ್ಷಣಾ ನೀತಿ ಒಂದು ಮಾದರಿ ಮಕ್ಕಳ ರಕ್ಷಣಾ ನೀತಿಯನ್ನು ಮಾಡಿ ತೋರಿಸುತ್ತೇನೆ ಅಂತ ಹೇಳಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ. ಸೊ ನಾವು ನೋಡ್ತಾ ಹೋಗೋಣ. ಪ್ರತಿ ಸರ್ಕಾರಿ ಶಾಲೆ ಅಥವಾ ಖಾಸಗಿ ಶಾಲೆಗಳಲ್ಲಿ ಈ ಒಂದು ಮಕ್ಕಳ ರಕ್ಷಣಾ ನೀತಿ ಕಡ್ಡಾಯವಾಗಿ ಇರಬೇಕು. ಹೇಗೆ ಮಕ್ಕಳ ಸುರಕ್ಷಾ ಸಮಿತಿಗಳು ಇದೆ ಶಾಲೆಗಳಲ್ಲಿ, ಹಾಗೆಯೇ ಮಕ್ಕಳ ರಕ್ಷಣಾ ನೀತಿ ಶಾಲೆಯಲ್ಲಿ ಹೇಗೆ ಇರಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಮತ್ತು ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಾನು ಮಕ್ಕಳ ರಕ್ಷಣಾ ನೀತಿ ಹೇಗೆ ರಚನೆ ಮಾಡಬೇಕು, ಯಾವೆಲ್ಲ ಅಂಶಗಳನ್ನು ಅದರಲ್ಲಿ ಅಳವಡಿಸಬೇಕು, ಹಾಗೆಯೇ ಈ ಒಂದು ಮಕ್ಕಳ ರಕ್ಷಣಾ ನೀತಿ ನಿಮಗೆ ಸಹಾಯವಾಗ್ಬೋದು. ನಿಮ್ಮ ಶಾಲೆಯ ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ನೀವು ಮಕ್ಕಳ ರಕ್ಷಣಾ ನೀತಿಯನ್ನು ರಚನೆ ಮಾಡಬೇಕು. ಸೇಮ್ ಇದ್ದ ಹಾಗೆಯೇ ಮಾಡಬೇಕಂತಿಲ್ಲ, ಅದರಲ್ಲಿ ಬದಲಾವಣೆಗಳನ್ನು ನೀವು ತರಬಹುದು ಈ ನೀತಿಯಲ್ಲಿ. ಸೊ ನೀವು ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಏನಂತ ಹೇಳಿದರೆ, ಈಗಾಗಲೇ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ 2016ರಲ್ಲಿ ಕೆಲವು ಅಂಶಗಳು ತಿಳಿಸಿದೆ. ನೀವು ಅದನ್ನು ಮೊದಲಿಗೆ ಸ್ಟಡಿ ಮಾಡಬೇಕಾಗ್ತದೆ ನೀತಿ ಮಾಡುವ ಮೊದಲು. ಸೊ ಅದರ ಅನ್ವಯ ಕೂಡ ನೀವು ಅದರಲ್ಲಿರುವ ಅಂಶಗಳನ್ನು ಕೂಡ ಸೇರಿಸಿಕೊಳ್ಬೇಕಾಗ್ತದೆ. ಆ ದೃಷ್ಟಿ ಇಟ್ಕೊಂಡೇ ಸೊ ಈ ಒಂದು ನೀತಿಯನ್ನು ರಚನೆ ಮಾಡಿದ್ದು. ನಾವು ನೇರವಾಗಿ ವಿಷಯಗಳನ್ನು ನೋಡುತ್ತಾ ಹೋಗೋಣ, ಈ ಒಂದು ನೀತಿಯಲ್ಲಿ ಏನೆಲ್ಲ ಅಂಶಗಳು ಬರ್ತದೆ ಅಂತ.
ಮೊದಲಿಗೆ ಶಾಲೆ ಹೆಸರು ಹಾಕಲಿಕ್ಕಿದೆ, ಆಮೇಲೆ ತಾಲೂಕು ಮತ್ತು ಗ್ರಾಮ ಮೆನ್ಷನ್ ಮಾಡಲಿಕ್ಕಿದೆ. ನಂತರ ಒಂದು ಶಾಲೆಯಲ್ಲಿರೋ ಹುದ್ದೆಗಳು, ಯಾವ್ಯಾವ ಹುದ್ದೆಗಳು ಇದೆ ಶಾಲೆಯಲ್ಲಿ ಅದನ್ನು ನೀವು ಮೆನ್ಷನ್ ಮಾಡಬೇಕಾಗ್ತದೆ. ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಅಡುಗೆ ಸಿಬ್ಬಂದಿಗಳು, SDMC ಸಮಿತಿ ಇರ್ಬೋದು. ಅದರಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಮಕ್ಕಳಿದ್ದಾರೆ, ಮತ್ತು ಮುಖ್ಯ ಶಿಕ್ಷಕರು ಎಷ್ಟು, ಮುಖ್ಯ ಶಿಕ್ಷಕರು ಒಬ್ಬರೇ ಇರುವುದು, ಮತ್ತು ಸಹ ಶಿಕ್ಷಕರು ಎಷ್ಟು ಜನ ಇದ್ದಾರೆ, ಮತ್ತು ಮಹಿಳಾ ಅಡುಗೆ ಸಿಬ್ಬಂದಿ ಇರ್ಬೋದು, SDMC ಸಮಿತಿ ಸದಸ್ಯರಿರ್ಬೋದು, ಮತ್ತು ಗೆಸ್ಟ್ ಟೀಚರ್ ಇರ್ತಾರೆ, ಅವರನ್ನು ಕೂಡ ನೀವು ಇಲ್ಲಿ ನಮೂದನೆ ಮಾಡಬೇಕಾಗ್ತದೆ. ಅಥವಾ ಕಾವಲು ಸಿಬ್ಬಂದಿ ಇರ್ಬೋದು, ಡ್ರೈವರ್ ಇರ್ಬೋದು, ಅವರೆಲ್ಲರನ್ನು ಕೂಡ ಮೆನ್ಷನ್ ಮಾಡಬೇಕು. ಒಂದು ವೇಳೆ ಶಾಲೆಗೆ ಬಸ್ ಇದ್ದರೆ ಬಸ್ಸಿನಲ್ಲಿ ಡ್ರೈವರು ಮತ್ತು ಹಾಗೆಯೇ ಕಂಡಕ್ಟರ್ ಇರ್ಬೋದು, ಮತ್ತು ಗೇಟ್ ಕೀಪರ್ ಇದ್ದರೆ ಗೇಟ್ ಕೀಪರ್ ಹೆಸರನ್ನು, ಅವರ ಹುದ್ದೆಯನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ಎರಡನೇದು, ನಮ್ಮ ಶಾಲೆಯ ಮಕ್ಕಳ ರಕ್ಷಣಾ ನೀತಿಯ ಸಾರ. ನಮ್ಮ ಶಾಲೆಯ ಮಕ್ಕಳ ರಕ್ಷಣಾ ನೀತಿ ಏನು ಹೇಳ್ತದೆ ಅಂತ ಹೇಳಿದರೆ, ಮಕ್ಕಳ ಮೇಲಿನ ದೌರ್ಜನ್ಯ, ಶೋಷಣೆ ಮತ್ತು ನಿರ್ಲಕ್ಷ್ಯ ತಡೆಗಟ್ಟುವಿಕೆ ಮತ್ತು ಪ್ರತಿಕ್ರಿಯೆ ನೀಡುವ ಗುರಿ ಹೊಂದಿದೆ. ಮೂರು, ನಮ್ಮ ಶಾಲೆಯ ಗುರಿ ಉದ್ದೇಶ: ಗುಣಾತ್ಮಕ ಶಿಕ್ಷಣ ನೀಡುವುದು ಮತ್ತು ಮಕ್ಕಳ ರಕ್ಷಣೆ ಮಾಡುವುದು, ಶಾಲಾ ಮಕ್ಕಳ ಕಲಿಕೆಗೆ ಬೇಕಾಗುವ ಮೂಲಭೂತ ಸೌಕರ್ಯ ಒದಗಿಸಿಕೊಡುವುದು ಮತ್ತು ಕಲಿಕೆಗೆ ಪ್ರೋತ್ಸಾಹ ನೀಡುವುದು, ಸಮಾಜದ ಉತ್ತಮ ಪ್ರಜೆಯನ್ನಾಗಿ ಮಾಡುವುದು. ನಾಲ್ಕು, ಶಾಲೆಯ ಸಂರಚನೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ಹೆಸರಾಗಬೇಕು ನಿಮ್ಮ ಶಾಲೆದು. ಅದರಲ್ಲಿ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯ ಅಧಿಕಾರಿಗಳು, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು, ಪೋಷಕರು, ನಾಮನಿರ್ದೇಶಿತ ಸದಸ್ಯರು. ಇದೊಂದು ಶಾಲೆಯ ಸಂರಚನೆ ಆಗಿರ್ತದೆ. ಐದು, ಶಾಲೆ ಮಕ್ಕಳ ರಕ್ಷಣಾ ನೀತಿಯನ್ನು ಒಪ್ಪಿದ ದಿನ. ಅಂದರೆ ಶಾಲೆ ಯಾವಾಗ ಮಕ್ಕಳ ರಕ್ಷಣಾ ನೀತಿಯನ್ನು ಒಪ್ಪಿದೆ ಅಂತ ಆ ದಿನಾಂಕ ಮೆನ್ಷನ್ ಮಾಡಬೇಕು. ಈ ಒಂದು ಮಕ್ಕಳ ರಕ್ಷಣಾ ನೀತಿಯನ್ನು SDMC ಸಾಮಾನ್ಯ ಸಭೆಯಲ್ಲಿ ಅಜೆಂಡವಾಗಿ ಇಟ್ಟು ಚರ್ಚೆ ನಡೆಸಿ ಎಲ್ಲ ಸದಸ್ಯರು ಇದನ್ನು ಓದಬೇಕು. ಓದಿ ಕೊನೆಯಲ್ಲಿ ಸಹಿ ಮಾಡಲಿಕ್ಕಿದೆ, ನಾವು ಒಪ್ಪಿದ್ದೇವೆ ಅಂತ. ಆರು, ಮಕ್ಕಳ ರಕ್ಷಣಾ ನೀತಿಯ ಪುನರ್ವಿಮರ್ಶೆ ಮಾಡುವ ಅವಧಿ. ಇದನ್ನು ವರ್ಷಕ್ಕೊಮ್ಮೆ ಮಾರ್ಪಾಡು ಮಾಡ್ತಾ ಇರಬೇಕಾಗ್ತದೆ. ಇದನ್ನು ಪುನರ್ವಿಮರ್ಶೆ ಮಾಡುವವರು ಯಾರು ಅಂತ ಹೇಳಿದರೆ, ಶಿಕ್ಷಣ ಶಾಲೆ ಅಂತ ಬಂದರೆ, ಸರ್ಕಾರಿ ಶಾಲೆ ಅಂತ ಬಂದರೆ ಅಲ್ಲಿ ಮುಖ್ಯವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾಡಬೇಕು, ಅಥವಾ ಆಡಳಿತ ಸಿಬ್ಬಂದಿ ವರ್ಗದವರು ಅಥವಾ SDMC ಅಧ್ಯಕ್ಷರು, ಸರ್ವ ಸದಸ್ಯರು ಇದನ್ನು ವರ್ಷಕ್ಕೊಮ್ಮೆ ಇದನ್ನು ಪುನರ್ವಿಮರ್ಶೆ ಮಾಡಿ ಅದರಲ್ಲಿ ತಿದ್ದುಪಡಿ ಇದ್ದರೆ ತಿದ್ದುಪಡಿ ಮಾಡಬೇಕಾಗ್ತದೆ. ಸೆವೆಂತ್, ಮಕ್ಕಳ ರಕ್ಷಣಾ ನೀತಿಗೆ ಶಾಲೆ ಬದ್ಧವಾಗಿರುವ ಕುರಿತು ಹೇಳಿಕೆ. ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಹೊಣೆ.
8, ವ್ಯಾಖ್ಯಾನಗಳು. ಮಕ್ಕಳು ಅಂದರೆ 0ರಿಂದ 18 ವರ್ಷದ ಒಳಗಿನವರು, ಅದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತುಂಟು. 2, ಮಕ್ಕಳ ದೈಹಿಕ ಹಿಂಸೆ, ಮಾನಸಿಕ ಹಿಂಸೆ ಯಾವುದೆಲ್ಲ ಅಂತ ಹೇಳಿದರೆ ಮುಟ್ಟುವುದು, ಹೊಡೆಯುವುದು, ಕಿವಿ ಹಿಂಡುವುದು, ಲೈಂಗಿಕ ಕಿರುಕುಳ, ಹಲ್ಲೆ, ಜಾತಿ ನಿಂದನೆ, ಅಸಭ್ಯ ವರ್ತನೆ, ತಾರತಮ್ಯ ಮಾಡುವುದು, ಕೆಟ್ಟ ಪದಗಳ ನಿಂದನೆ, ಇದಿಷ್ಟು. ಮತ್ತು ಇನ್ನೂ ಸುಮಾರು ವಿಚಾರಗಳು ಬರ್ತದೆ, ಅದು ನೀವು ಮೆನ್ಷನ್ ಮಾಡ್ಬೋದು ಅಲ್ಲಿ. ಮಕ್ಕಳ ರಕ್ಷಣೆ, ಶಾಲೆಯಲ್ಲಿ ಮಕ್ಕಳಿಗೆ ಮುಕ್ತ ಹಾಗೂ ಮಗು ಸ್ನೇಹಿ ವಾತಾವರಣ ಕಲ್ಪಿಸುವುದು. 4, ಈ ನೀತಿಯ ವ್ಯಾಪ್ತಿ. ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯ ಅಧಿಕಾರಿಗಳು, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಹಾಗೂ ಕೇಂದ್ರ ಸಂಪನ್ಮೂಲ ವ್ಯಕ್ತಿಗಳು, ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಶಾಲೆಯಲ್ಲಿ ಇರುವವರು, ಶಾಲೆಗೆ ಹಾಜರಾಗುವವರು, ಶಾಲಾ ಆವರಣದೊಳಗೆ ಬರುವವರು ಅಂದರೆ ಶಾಲಾ ಆಶಾ ಆರೋಗ್ಯ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪೋಷಕರು ಮತ್ತು ಸಮುದಾಯ ಇರ್ಬೋದು. ಸೊ ಎಲ್ಲರಿಗೂ ಅದು ಸಂಬಂಧಪಟ್ಟಿದೆ. 5, ಮಕ್ಕಳೊಂದಿಗೆ ಸಂಪರ್ಕದಲ್ಲಿರುವ ಅಂದರೆ ಮಕ್ಕಳ ದೈಹಿಕ ಮತ್ತು ಭಾವನಾತ್ಮಕ ಸಮಸ್ಯೆಗಳಿಗೆ ಸ್ಪಂದಿಸುವವರು, ಪ್ರಯೋಗಾಲಯದಲ್ಲಿ, ಗ್ರಂಥಾಲಯಗಳಲ್ಲಿ, ತರಗತಿ ಕೋಣೆಗಳಲ್ಲಿ ಮಕ್ಕಳೊಂದಿಗಿರುವವರು ಮತ್ತು ಶೈಕ್ಷಣಿಕ ಪ್ರವಾಸ ಹಾಗೂ ಇತರ ಕಾರ್ಯಕ್ರಮಗಳಲ್ಲಿ ಮಕ್ಕಳೊಂದಿಗಿರುವವರು. 6, ಮಕ್ಕಳ ರಕ್ಷಣಾ ನೀತಿಯಡಿ ಜವಾಬ್ದಾರಿಗಳು, ಮಕ್ಕಳ ಹಕ್ಕುಗಳ ಜಾಗೃತಿ ಮತ್ತು ತಿಳುವಳಿಕೆ. 7, ಯಾವುದನ್ನು ಈ ನೀತಿ ನಿಷೇಧಿಸುತ್ತದೆ? ಮೊಬೈಲ್ ಬಳಕೆ, ಮಾದಕ ವಸ್ತು, ಮಕ್ಕಳ ಶೋಷಣೆ, ದೌರ್ಜನ್ಯಗಳನ್ನು ನಿಷೇಧಿಸುತ್ತದೆ. 8, ದೂರು ದಾಖಲಿಸುವ ಪ್ರಕ್ರಿಯೆ. ಶಾಲೆಯಲ್ಲಿ ಮಕ್ಕಳೆಲ್ಲರಿಗೂ ಕಾಣುವಂತೆ ಮತ್ತು ಉಪಯೋಗಿಸಲು ಯೋಗ್ಯ ಸ್ಥಳದಲ್ಲಿ ಸಲಹಾ ಪೆಟ್ಟಿಗೆ ಇಡುವುದು. 9, ಶಾಲೆಯ ಸಲಹಾ ಪೆಟ್ಟಿಗೆಯಲ್ಲಿರುವ ದೂರುಗಳನ್ನು ಪರಿಶೀಲಿಸಿ ಅದಕ್ಕೆ ತಕ್ಕ ಪರಿಹಾರ ನೀಡುವುದು ಮತ್ತು ಮಕ್ಕಳೊಂದಿಗೆ ಪ್ರೀತಿ ವಿಶ್ವಾಸದೊಂದಿಗೆ ಇರುವುದು. 10, ಶಾಲೆಯ ಜವಾಬ್ದಾರಿಗಳು. 1, ಅದರಲ್ಲಿ ಮಕ್ಕಳ ರಕ್ಷಣಾ ನೀತಿ ರಚಿಸಿ ಪ್ರಕಟಿಸುವುದು. ಶಿಕ್ಷಕರಿಗೆ, ಶಾಲಾ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಅಧಿಕಾರಿಗಳು, SDMC ಸಮಿತಿ ಸದಸ್ಯರು ಹಾಗೂ ಪೋಷಕರಿಗೆ ಅರಿವು ಮೂಡಿಸುವುದು ಮತ್ತು ಸಹಿ ಪಡೆಯುವುದು. 3, ಸಿಬ್ಬಂದಿಗಳ ಹಿನ್ನೆಲೆ ಪರಿಶೀಲಿಸುವುದು. 4, ಮಕ್ಕಳ ರಕ್ಷಣಾ ಸಮಿತಿ ರಚನೆ ಮಾಡಿ ಸಭೆಯನ್ನು ಸ್ವತಂತ್ರವಾಗಿ ನಡೆಸಲು ಅವಕಾಶ ಮತ್ತು ಮಕ್ಕಳ ಸಂರಕ್ಷಣಾಧಿಕಾರಿಯನ್ನು ನೇಮಕ ಮಾಡಿ ಅವರ ಸಂಪರ್ಕ ಸಂಖ್ಯೆಯನ್ನು ನೀಡುವುದು ಹಾಗೂ ಅವರನ್ನು ಗಮನಿಸುವುದು ಮತ್ತು 3 ತಿಂಗಳಿಗೊಮ್ಮೆ ಸಭೆ ನಡೆಸಿ ವರದಿ ಪಡೆಯುವುದು. 11, ಶಾಲೆಯ ಸಿಬ್ಬಂದಿಗಳ ಜವಾಬ್ದಾರಿ. ಮಕ್ಕಳ ರಕ್ಷಣಾ ನೀತಿಯನ್ನು ಸಂಪೂರ್ಣವಾಗಿ ಅರಿತುಕೊಂಡು ಶಾಲಾ ಅವಧಿ ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಜವಾಬ್ದಾರರಾಗಿರುವುದು. ಯಾವುದೇ ದೂರು ದಾಖಲಾದಾಗ ಅದರ ಸಂಪೂರ್ಣ ಭದ್ರತೆ ಮತ್ತು ಪರಿಹಾರ ಒದಗಿಸಿ ಮಕ್ಕಳಿಗೆ ನ್ಯಾಯ ಒದಗಿಸುವುದು. 12, ಶಾಲಾ ಸಮಯದಲ್ಲಿ ಬೆಳಿಗ್ಗೆ 9ರಿಂದ ಸಾಯಂಕಾಲ 5 ಗಂಟೆ ಶಾಲೆಯ ಹೊರಗೆ ಹಾಗೂ ಶಾಲೆಯ ಒಳಗೆ ನಮ್ಮ ಶಾಲೆಯ ಮಕ್ಕಳ ಜೊತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳುವುದು. 13, ಮಕ್ಕಳಿಗೆ ಯಾವುದೇ ತರಹದ ಶಿಕ್ಷೆಗಳಿಲ್ಲದೆ ಮತ್ತು ಕಲಿಕೆಗೆ ಮುಕ್ತ ವಾತಾವರಣ ಕಲ್ಪಿಸುವುದು. 14, ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳು ಮತ್ತು ಮಕ್ಕಳ ಗ್ರಾಮ ಸಭೆಗಳಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸುವ ಮೂಲಕ ಭಾಗವಹಿಸುವ ಹಕ್ಕನ್ನು ನೀಡುವುದು. 15, ನಮ್ಮ ಶಾಲಾ ವ್ಯಾಪ್ತಿಗೆ ಒಳಪಟ್ಟ ಪ್ರದೇಶಗಳಲ್ಲಿ ಮಕ್ಕಳ ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪದ್ಧತಿ, ಮಕ್ಕಳ ಮಾರಾಟ ಸಾಗಾಟ ಕಂಡು ಬಂದಲ್ಲಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಹಿತಿ ನೀಡಿ ಮಕ್ಕಳ ರಕ್ಷಣೆಗೆ ಮುಂದಾಗುವುದು. 16, ನಮ್ಮ ಶಾಲೆ ಇರುವ ಗ್ರಾಮ ವಾರ್ಡ್ ವ್ಯಾಪ್ತಿಯಲ್ಲಿ ಯಾವುದೇ ಮಗು ಶಾಲೆಯಿಂದ ಹೊರಗುಳಿಯದಂತೆ ಹಾಗೂ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳುವುದು. ಅಂತಹ ಮಕ್ಕಳನ್ನು ಶಾಲೆಗೆ ಕರೆತರುವ ಜವಾಬ್ದಾರಿ ನಮ್ಮದು. 17, ನಮ್ಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಪೋಷಕರು, ಗ್ರಾಮಸ್ಥರು, ಸಂಘ ಸಂಸ್ಥೆಗಳು, ನಮ್ಮ ಗ್ರಾಮ ಪಂಚಾಯತ್ ವಾರ್ಡ್ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಕಲ್ಯಾಣ ಸಮಿತಿ, ಸ್ಥಳೀಯ ಪೊಲೀಸ್ ಠಾಣೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದೊಂದಿಗೆ ನಿರಂತರ ಸಂಪರ್ಕದಲ್ಲಿರುವುದು. 18, ಮೂಲಭೂತ ಸೌಕರ್ಯಗಳಾದ ತರಗತಿ ಕೋಣೆ, ಕುಡಿಯುವ ನೀರು, ಶೌಚಾಲಯ, ಗಂಡು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಇರಬೇಕು, ಮತ್ತು ಗ್ರಂಥಾಲಯ, ವಿಜ್ಞಾನೋಪಕರಣ, ಆಟದ ಸಾಮಗ್ರಿ, ಕಂಪ್ಯೂಟರ್ ಶಿಕ್ಷಣ, ಸುಸಜ್ಜಿತ ಆಟದ ಮೈದಾನ ಇವೆಲ್ಲವೂ ನಮ್ಮಲ್ಲಿ ಇದೆ ಎಂದು ಖಾತ್ರಿಪಡಿಸುವುದು. 19, ನಮ್ಮ ಶಾಲೆಯಲ್ಲಿ ದಾಖಲಾಗುವ ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ನಮ್ಮ ಶಾಲೆಯ ವಾತಾವರಣವು ಅಡೆತಡೆ ಮುಕ್ತವಾಗಿರುವಂತೆ ನೋಡಿಕೊಳ್ಳುವುದು. 20, ಪಠ್ಯೇತರ ಚಟುವಟಿಕೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಿಸುವಾಗ ಅವರ ಪೂರ್ವಾಪರಗಳನ್ನು ಪರಿಶೀಲಿಸಿ ನೇಮಕ ಮಾಡುವುದು. 21, ಶಾಲಾ ಮಕ್ಕಳಿಗೆ ಹೊರಗಡೆಯಿಂದ ಯಾರಾದರೂ ಸಿಹಿ ತಿಂಡಿಗಳು ನೀಡಿದಾಗ ಅದನ್ನು ಪರಿಶೀಲಿಸಿ ಮಕ್ಕಳಿಗೆ ನೀಡುವುದು. 22, ಶಾಲಾ ಅವಧಿಯಲ್ಲಿ ಮಕ್ಕಳನ್ನು ಪೋಷಕರು ಕರೆದುಕೊಂಡು ಹೋಗುವಾಗ ಮಕ್ಕಳ ಚಲನವಲನ ಪುಸ್ತಕದಲ್ಲಿ ಸಹಿ ಮಾಡಿಸುವುದು. ಈ ಮೇಲಿನ ಎಲ್ಲ ಅಂಶಗಳಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, SDMCಯವರು, ಅಡುಗೆ ಸಿಬ್ಬಂದಿಗಳು ಬದ್ಧರಾಗಿರುವುದು ಎಂದು ಸಹಿ ಮಾಡಬೇಕಾಗ್ತದೆ. ಪ್ರತಿಯೊಬ್ಬರು ಸಹಿ ಮಾಡಿ SDMCಯ ಸಾಮಾನ್ಯ ಸಭೆ ಅಥವಾ ತಿಂಗಳ ಸಭೆ ಏನಿದೆ ಸಾಮಾನ್ಯ ಸಭೆ, ಅದರಲ್ಲಿ ಇಟ್ಟು ಎಲ್ಲ ಸದಸ್ಯರು ಹಾಗೆಯೇ ಶಾಲೆಯಲ್ಲಿರುವ ಸಂಬಂಧಪಟ್ಟ ಎಲ್ಲ ಮಕ್ಕಳ ಜೊತೆ ನೇರವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರು ಇದೆಲ್ಲನೂ ಓದಿ ಒಪ್ಪಿದ ದಿನಾಂಕವನ್ನು ಕೂಡ ಮೆನ್ಷನ್ ಮಾಡಬೇಕು. ಇದಕ್ಕೆಲ್ಲ ನಾವು ಬದ್ಧರಾಗಿ ಅಂತ ಸಹಿ ಮಾಡಿ ಇದನ್ನು ಒಂದು ಫೈಲ್ ಮಾಡಿ ಇಡಬೇಕು. ಅಂದರೆ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಎಲ್ಲೆಲ್ಲ ಇಡಬೇಕಂತ, ಈ ಒಂದು ಮಕ್ಕಳ ರಕ್ಷಣಾ ನೀತಿಯನ್ನು ಎಲ್ಲೆಲ್ಲಿ ಹಾಕಬೇಕಂತ. ಸೊ ಅದನ್ನು ನೀವು ಪಾಲನೆ ಮಾಡಿದರೆ ಆಯಿತು. ಇದಿಷ್ಟು ಮಕ್ಕಳ ರಕ್ಷಣಾ ನೀತಿ, ಒಂದು ಮಾದರಿ ಮಕ್ಕಳ ರಕ್ಷಣಾ ನೀತಿಯನ್ನು ಈ ರೀತಿ ತಯಾರು ಮಾಡ್ಬೋದು. ಹಾಗೆಯೇ ನಿಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಬದಲಾವಣೆಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಇದಿಷ್ಟು ವಿಚಾರ ಸ್ನೇಹಿತರೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ, ಈ ಒಂದು ಮಾಹಿತಿ ಯಾರಿಗೆಲ್ಲ ಉಪಯೋಗ ಇದೆ ಅವರ ಜೊತೆ ಹಂಚಿಕೊಳ್ಳಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮಕ್ಕಳ ಸುರಕ್ಷಾ ಸಮಿತಿ ಶಾಲೆಗಳಲ್ಲಿ ಏನಿದೆ ಅದರ ಬಗ್ಗೆ ನಾನು ವಿಡಿಯೋನ ಮಾಡಲಿಕ್ಕಿದ್ದೇನೆ. ಸೊ ನೀವು ಸಹಕಾರ ಕೊಟ್ಟಿದ್ದರೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸಹಕಾರಿಯಾಗ್ತದೆ ಅನ್ನುತ್ತಾ ಹೇಳುತ್ತಾ ಅಲ್ಲಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ.